ದಿನ ನೀನೇ ಮಾಡ್ಬೋದು.
ಸಾಧ್ಯನೇ ಇಲ್ಲ.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ಇದು ನನ್ನ ಭಾನುವಾರದ ಬ್ಲಾಗ್. ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಮನೆಯಲ್ಲಿ ಪೂಜೆ ಮಾಡಿದ್ವಿ. ನನ್ನ ಎಲ್ಲ ಕೆಲಸಗಳಿಗೂ ನನ್ನ ಹಸ್ಬೆಂಡ್ ಹಾಗೂ ಮಗಳು ಇಬ್ಬರು ಹೆಲ್ಪ್ ಮಾಡ್ತಾರೆ. ಅವರು ಹೆಲ್ಪ್ ಮಾಡೋದು ಎಷ್ಟು ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ನೀವೇ ನೋಡಿ. ನನ್ನ ಮಗಳು ಅವಳ ಥಿಂಗ್ಸ್ನೆಲ್ಲ ಅವಳೇ ಅರೇಂಜ್ ಮಾಡ್ಕೊತಾಳೆ. ಅವಳಿಗೆ ಬಂದಿರೋ ಮೆಡಲ್ಸ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಏನೋ ತುಂಬ ಯೋಚನೆ ಮಾಡ್ತಾಯಿದ್ಲು.
4 plus 3, 7. First I got. Now I have first medals I have.
Medals counting ಮುಗಿದ ಮೇಲೆ ಪರ್ಫಾರ್ಮೆನ್ಸ್ ಶುರುವಾಯಿತು. ಇದು ಯಾವ ಫಾರ್ಮ್ ಆಫ್ ಡಾನ್ಸ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಕಾಸ್ಟ್ಯೂಮ್ ಡಿಸೈನರ್ ಯಾರು? ಸಖತ್ತಾಗಿದೆ ಕಾಸ್ಟ್ಯೂಮ್.
ನಾನೇ ಕಾಸ್ಟ್ಯೂಮ್ ಡಿಸೈನರ್.
ಓ,
ನನ್ನ ಮಗಳು ನನ್ನ ಜೊತೆ ಇದ್ದರೆ ಇದೇ ಥರ ಎಂಜಾಯ್ ಮಾಡ್ತಾಳೆ. ಅವಳ ತುಂಟಾಟ ನೋಡೋದೇ ನಮಗೆ ತುಂಬ ಖುಷಿ. ನಾನು ಪೂಜೆ ಮಾಡಬೇಕು ಅಂತ ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದೆ. ನನ್ನ ಹಸ್ಬೆಂಡ್ ಕ್ಲೀನಿಂಗಿಗೆಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ಪಾಪ ತುಂಬ ಹೆಲ್ಪ್ ಮಾಡಿಕೊಟ್ರು. ಆ ಕಪ್ಪುಗಿರೋ ನೆಲ ಬೆಳ್ಳಗಾಗುತ್ತೆ ಅನಿಸುತ್ತೆ. ನೆಲ ಒರೆಸಿದ್ದು ಒರೆಸಿದ್ದೆ, ಜೊತೆಗೆ ಬಿಲ್ಡಪ್ ಬೇರೆ.
ಸುಸ್ತಾಯ್ತಾ?
ಯಾರಿಗೆ? ನಾನು ಯಾರು? ಬ್ರಹ್ಮನ ಮಗ, ಚತುರ್ಭುಜ ಕೋಳಿ ಪಾಪಣ್ಣನ ಮಗ.
ಏನ?
ನನಗೆ ಸುಸ್ತಾಗೋದುಂಟೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಂಗಾದ್ರೆ ದಿನ ನೀನೇ ಮಾಡ್ಬೋದಲ್ಲ?
ಆ?
ದಿನ ನೀನೇ ಮಾಡ್ಬೋದು.
ಸಾಧ್ಯನೇ ಇಲ್ಲ.
ಯಾವ ಇವು ಇವೆಲ್ಲ?
ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ಹಾ, ಇಲ್ಲ ಅನ್ಬೇಕಿತ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಲ್ಲ ಬಿಲ್ಡಪ್ ಆದಮೇಲೆ ಸುಸ್ತಾಯ್ತಂತ ಒಪ್ಕೊಂಡ್ರು. ಪಪ್ಪ ಬಿಲ್ಡಪ್ ಆದ ತಕ್ಷಣ ಮಗಳು ಬಿಲ್ಡಪ್.
ಅದು ಚತುರ್ಭುಜ, ಚತುರ್ಗುಜ್ಜಿ ಅಲ್ಲ, ಆಯ್ತಾ?
ನಾನು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದಂದರೆ ನನಗೆ ತುಂಬ ಇಷ್ಟ. ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಖುಷಿ. ಲೈಫಲ್ಲಿ ಏನೇ ಕಷ್ಟ ಇದ್ದರೂ ಏನೇ ನೋವಿದ್ದರೂ ನನ್ನ ಹಸ್ಬೆಂಡ್ ಹೇಳೋದು ಒಂದೇ ಮಾತು, ದೇವರಿದ್ದಾನೆ ನೋಡ್ತಿರ್ತಾನೆ ಬಿಡು ಅಂತ. ಅವ್ರ ಮಾತು ಯಾವತ್ತೂ ಸುಳ್ಳಾಗಿಲ್ಲ. ದೇವರಿದ್ದಾನೆ, ನೋಡ್ತಾ ಇದ್ದಾನೆ, ತಪ್ಪು ಸರಿ ಅವನಿಗೆ ತಿಳಿತಾ ಇದೆ. ನಮ್ಮವ್ರು ಯಾರು, ಹೊರಗಿನವ್ರು ಯಾರು ಎಲ್ಲದನ್ನೂ ಅರ್ಥ ಮಾಡಿಸ್ತಾ ಇದ್ದಾನೆ.
ಇವತ್ತು ಅಮಾವಾಸ್ಯೆ ಪೂಜೆ ಜೊತೆ ಕಿರು ದೀಪಾವಳಿ ಹಬ್ಬ ಕೂಡ. ನನ್ನ ಹಸ್ಬೆಂಡ್ ಮನೆ ಕಡೆ ಕಿರು ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಹಬ್ಬದಲ್ಲಿ ಸ್ಪೆಷಲ್ ಅಂದರೆ ಕಜ್ಜಾಯ. ಲಾಸ್ಟ್ ಇಯರ್ ನಾನು ಕೂಡ ಕಜ್ಜಾಯ ಎಲ್ಲ ಮಾಡಿ ಹಬ್ಬನ ಮಾಡಿದ್ವಿ. ಸೊ ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡೋಣ ಅಂತ ಲಾಸ್ಟ್ ಇಯರ್ ಹಬ್ಬ ಮಾಡಿದಾಗಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ವರ್ಷ ಏನೂ ಅಷ್ಟೊಂದು ನಾವು ಮಾಡೋಕ್ಕೋಗಲಿಲ್ಲ. ಸಿಂಪಲ್ಲಾಗಿ ದೀಪಗಳನ್ನ ಹಚ್ಚಿ ಮನೇಲಿ ಸ್ವಲ್ಪ ಸಿಹಿ ಮಾಡಿ ಹಬ್ಬನ ಆಚರಿಸಿದ್ವಿ. ಇದಾದ ಮೇಲೆ ನನ್ನ ಮಗಳ ಒಂದಿಷ್ಟು ಫೋಟೋಸ್ ಹಾಗೂ ವೀಡಿಯೋಸ್ ತೊಗೊಂಡ್ವಿ. ತುಂಬ ಕ್ಯೂಟಾಗಿ ಅವಳೇ ರೆಡಿ ಆಗಿದ್ಲು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. Thank you for watching.